ಯಾರೋ ಒಬ್ಬೇ ಹೋಗ್ತಾಳಲ್ಲ, ಯಾರು ಇರ್ಬೋದು? ಮಗ, ಯಾವುದೋ ಫಿಗರ್ ಹೋಗ್ತೈತೆ, ಹೋಗಿ ಮಾತಾಡ್ಸ್ಕೊಂಬರ್ಲಾ?
ಏ ಬಿಡು ಮಾರಾಯ, ಗೊತ್ತಿಲ್ಲ ಪರಿಚಯ ಇಲ್ಲ. ಅವನು ನೆಟ್ಟರಾಗ ಯಾರು ಬದುಕಿಸಿ ಹೊಡೆದವನಂತಾರೆ, ಯಾವ ಕಿರಿಕಿರಿ ಬೇಕಿದು?
ಏ, ಸುಮ್ಮನೆ ನೀನು.
ಹಾಂ, ಹೇಳೆ. ಡಾಕ್ಟರ್ ಹೇಳಿರೋದು ಪ್ಯಾರಾಸಿಟಮಲ್ ಇಂಜೆಕ್ಷನ್ ಮಾತ್ರ ಕೊಡಕ್ಕೆ ಹೇಳಿರೋದು, ಅಷ್ಟು ಮಾತ್ರ ಕೊಡು.
ಮಗ, ಅವಳು ನರ್ಸಂತೆ. ಒಂದೊಳ್ಳೆ ಐಡಿಯಾ ಬಂದಿತ್ತೆ ನೋಡೀಗ.
ಏನಪ್ಪ ಐಡಿಯಾ?
ಏ, ನಿಂತ್ಕೊಂಡು ನೋಡಿ ನೀನು.
ಸರಿ ಕಣೆ, ಆಯಿತು. ನಾನು ನಾಳೆ ಡ್ಯೂಟಿ ಬರ್ತೀನಿ.
ಮೇಡಮ್, ನೀವು ತುಂಬ ಚೆನ್ನಾಗಿ ಕಾಣ್ತಿದ್ದೀರಾ.
Thank you.
ನಿಮ್ಮ ಹಾಸ್ಪಿಟ್ಲ್ ಎಲ್ಲಿ ಬರುತ್ತೆ ಮೇಡಮ್?
ನಿಮ್ಗೆ ಯಾಕೆ?
ಏ, ಏನಾರ ಆದರೆ ನಿಮ್ಮ ಹಾಸ್ಪಿಟ್ಲಿಗೆ ಬಂದು ಅಡ್ಮಿಟ್ ಆಗೋಣ ಅಂತವ.
ಆಗಲ್ಲ ಬಿಡಿ.
ಎಷ್ಟು ದೂರ ಇದ್ರು ಬರ್ತೀವಿ ಮೇಡಮ್, ನೀವು ಹೇಳಿ.
ಅಯ್ಯೋ, ಆಗಲ್ಲ.
ಏ, ನಾನೇ ಬರ್ತೀನಿ ಅಂತಿದ್ದೀನಿ, ನೀವು ಹೇಳಕ್ಕೇನು ಮೇಡಮ್? ಹೇಳಿ ಅಡ್ರೆಸ್ನ.
ನೀವು ಬರಬೇಕು ಅಂದರೆ ಅದು ದೊಡ್ಡ ಮಿರಾಕಲ್ಲೇ ಆಗಬೇಕು.
ಮಿರಾಕಲ್ಲ ಅದೆಂಗೆ?
ಅದು ನೀವು ಬರೋ ಹಾಸ್ಪಿಟಲ್ ಅಲ್ಲ.
ಹೌದಾ? ಯಾಕೆ ಮೇಡಮ್?
ನಾನು ವರ್ಕ್ ಮಾಡ್ತಿರೋದು ಹೆರಿಗೆ ಹಾಸ್ಪಿಟಲಲ್ಲಿ.
ಅಯ್ಯಪ್ಪ.
ಅಯ್ಯೋ ಕರ್ಮವೇ.
ಅಯ್ಯೋ.